ಹಾಯ್ ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟ್ಗೆ ತಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಎಚ್ ಬಿ ಅಂದರೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ಸ್ನೇಹಿತರೆ ಎಪ್ಪತ್ತೈದು ಸಾವಿರ ಅಂದರೆ ವಿದ್ಯಾರ್ಥಿ ವೇತನ ಸಿಗಲಿದೆ ಸ್ನೇಹಿತರೆ. ಈ ಒಂದು ವಿದ್ಯಾರ್ಥಿ ವೇತನವನ್ನು ವಿದ್ಯಾರ್ಥಿಗಳಿಗಾಗಿ ಕೂಡ ಈ ಒಂದು ಯೋಜನೆಯನ್ನು ಜಾರಿ ಮಾಡಿದ್ದಾರೆ ಸ್ನೇಹಿತರೆ. H D F C bank ವತಿಯಿಂದ ಎಪ್ಪತ್ತೈದು ಸಾವಿರ ಏನು ಮಾಡಿದ್ದಾರೆ ಅಂದರೆ ರು ವಿದ್ಯಾರ್ಥಿ ವೇತನವನ್ನು ಕೂಡ ಕೊಡಲು ಅಂದರೆ ಈಗ ಅಪ್ಲೈ ಮಾಡಲು ಸ್ನೇಹಿತರೆ ಕೊನೆಯ ದಿನಾಂಕ ಕೂಡ ಇದೆ. ಮತ್ತು ಆನ್ಲೈನ್ ಮೂಲಕ ಹೇಗೆ ಅಪ್ಲೈ ಮಾಡಬೇಕಂತ ನಿಮಗೆಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಒಂದು ಗಂಟೆಯನ್ನು ನೀವು ಆಲ್ ಅಂತ ಬಿಡ್ರಿ ಸ್ನೇಹಿತರೆ. ನಾವು ಬಿಡ್ತಕ್ಕಂಥ ನಿಮಗೆ ಮಾಹಿತಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಲೈಕ್ ಮಾಡಿದ್ರೆ ಮರಿಬೇಡಿ ಸ್ನೇಹಿತರೆ. ನಿಮಗೆ ಏನಾದರೂ ಲೈಕನ್ನು ಮಾಡಿದರೆ ನಮಗೆ ವಿಡಿಯೋ ಮಾಡೋಕ್ಕೂ ಕೂಡ ಅಂದರೆ ಹೌಸ್ ಆಗುತ್ತೆ ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿ ವಿಡಿಯೋ ಮಾಡಲಿಕ್ಕೆ ನಮಗೂ ಕೂಡ ಹೌಸ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಎಚ್ ಡಿ ಎಫ್ ಸಿ ಅಂದರೆ ಏನಿದ್ದೀರ, ಈಗ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಸಾವಿರ ಹಣವನ್ನು ವಿದ್ಯಾರ್ಥಿ ವೇತನಕ್ಕಾಗಿ ಕೊಡ್ತಿದೆ ಸ್ನೇಹಿತರೆ. ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅಂದರೆ ಕಾಯುತ್ತಿರುವ ವಿದ್ಯಾರ್ಥಿಗಳಿಗೆ ಕೂಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ವಿದ್ಯಾರ್ಥಿ ವೇತನಕ್ಕೆ ಯಾರೇ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಯಾವ ದಾಖಲಾತಿಗಳು ಬೇಕಾಗುತ್ತೆ ಅಂತ ನಿಮಗೆ ಎಲ್ಲ ಸಂಪೂರ್ಣವಾಗಿ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಮಕ್ಕಳಿಗೆ ಏನು ಮಾಡಿದ್ದಾರೆ ಅಂದರೆ ಹಿಂದುರು ಹಿಂದುಳಿದ ವರ್ಗದ ಅಂದರೆ ಸೇರಿ ಮತ್ತು ಸ್ನೇಹಿತರೆ ಏನೀಗ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕವಾಗಿ ಸಹಾಯಕವಾಗಿ ಏನು ಮಾಡಿದ್ದಾರೆ, ಎಲ್ಲ ಈ ಒಂದು ಹಣಕಾಸಿನ ನೆರವನ್ನು ನೀಡಿ ಮತ್ತು ಅವರ ಶಿಕ್ಷಣಕ್ಕೆ ಅಂದರೆ ತೊಂದರೆ ಆಗದಂತೆ ಈ ಒಂದು ತಡೆಗಳನ್ನು ತಡೆಗಟ್ಟುಗಳನ್ನು ಏನು ಮಾಡಿದ್ದಾರೆ, ತಡೆ ಹಿಡಿದಿದ್ದಾರೆ ಸ್ನೇಹಿತರೆ. ಈ ವಿದ್ಯಾರ್ಥಿಗಳಿಗೆ ಅವರ ಅಧ್ಯಯನಕ್ಕಾಗಿ ಏನು ಮಾಡಿದ್ದಾರೆ, ಎಪ್ಪತ್ತೈದು ಸಾವಿರ ಸ್ನೇಹಿತರೆ, ಎಪ್ಪತ್ತೈದು ಸಾವಿರ ಹಣವನ್ನು ಅವರ ಅಂದರೆ ಹಣವನ್ನು ಸಹಾಯಧನವಾಗಿ ರೂಪದಲ್ಲಿ ನೀಡುತ್ತಿದ್ದಾರೆ ಸ್ನೇಹಿತರೆ. ಈ ಒಂದು H D F C bank ಮತ್ತು ಇ ಸಿ ಎಸ್ ಎಸ್ ಕಾರ್ಯಕ್ರಮದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದಾರೆ, ಸ್ಕಾಲರ್ಶಿಪ್ಪನ್ನು ನೀಡಲಾಗುತ್ತದೆ ಎಂದು ಕೂಡ ಈ ಕಾರ್ಯಕ್ರಮದಲ್ಲಿ ಏನು ಮಾಡಿದ್ದಾರೆ ಅಂದರೆ ವೈಯಕ್ತಿಕವಾಗಿ ಅಂದರೆ ಕುಟುಂಬದ ಬಿಕ್ಕಟ್ಟುಗಳು ಅಥವಾ ಯಾವುದೇ ಅಂದರೆ ಯಾವುದೇ ಇತರೆ ಹಣಕಾಸಿನ ಸಮಸ್ಯೆಗಳಿಂದಾಗಿ ಶಿಕ್ಷಣದಲ್ಲಿ ಹಿಂದುಳಿಬಾರದು ಅಂತ ಏನು ಮಾಡಿದ್ದಾರೆ ಮತ್ತು ವೆಚ್ಚವನ್ನು ಭರಿಸಲು ಸಾಧ್ಯವಾಗದೆ ಮತ್ತು ಶಾಲೆಯಿಂದ ಹೊರಗುಳಿಯುವಂಥ ವಿದ್ಯಾರ್ಥಿಗಳಿಗೆ ಹಣದ ಸಹಾಯವನ್ನು ನೀಡಲಾಗುತ್ತದೆ ಅಂತ ಕೂಡ ಘೋಷಣೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಪ್ರಸ್ತುತ ಏನಿದೆಯಲ್ಲ, ಒಂದರಿಂದ ಹನ್ನೆರಡನೇ ತರಗತಿಯು ಏನಾಗಿದೆ ಶಾಲಾ ವಿದ್ಯಾರ್ಥಿಗಳಿಗೂ ಡಿಪ್ಲೊಮಾ ಮತ್ತು I T I ಇನ್ನು ಮುಂತಾದವರಿಗೆ ಏನು ಮಾಡಿದ್ದಾರೆ, ಈ ಒಂದು ಅಂದರೆ ಗಳಲ್ಲಿ ಈಗ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವಂಥ ಅಂದರೆ ವ್ಯಾಸಂಗ ಮಾಡುವವರಿಗೆ ಅರ್ಜಿಯನ್ನು ಸಲ್ಲಿಸಲು ಕೂಡ ಜಾರಿ ಮಾಡಿದೆ ಸ್ನೇಹಿತರೆ. ಇಂಥವ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಈಗ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ನ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಡಿಗ್ರಿ ಅಂದರೆ ಸ್ಕಾಲರ್ಶಿಪ್ನ ಪ್ರಯೋಜನಗಳು ಏನಂತ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ ಸ್ನೇಹಿತರೆ. ಅದೇ ರೀತಿ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಸ್ನೇಹಿತರೆ, ಈಗ ಸಾಮಾನ್ಯ ಪದವಿ ಪೂರ್ವ ಕೋರ್ಸ್ಗಳಿಗೆ ಏನು ಮಾಡಿದ್ದಾರೆ, ಮೂವತ್ತು ಸಾವಿರ ಹಣವನ್ನು ಸಹಾಯಧನದಲ್ಲಿ ರೂಪದಲ್ಲಿ ಮತ್ತು ವಿದ್ಯಾರ್ಥಿ ವೇತನಕ್ಕಾಗಿ ನೀಡ್ತಿದ್ದಾರೆ ಸ್ನೇಹಿತರೆ.
ಈಗ ವೃತ್ತಿಪರ ಅಂದರೆ ಪದವಿ ಪೂರ್ವ ಕೋರ್ಸ್ಗಳಿಗೆ ಐವತ್ತು ಸಾವಿರ ಹಣವನ್ನು ನೀಡ್ತಿದ್ದಾರೆ ಸ್ನೇಹಿತರೆ. ಈಗ ಒಂದರಿಂದ ಹನ್ನೆರಡನೇ ತರಗತಿ ಡಿಪ್ಲೊಮಾ, I T ಮತ್ತು ಪಾಲಿಟೆಕ್ನಿಕ್ ಅಂತ ಇಂಥವುಗಳಿಗೆ ಏನು ಮಾಡ್ತಿದ್ದಾರೆ ಅಂದರೆ ಈಗ ಏನಿದೆಲ್ಲ ಸ್ನೇಹಿತರೆ, ಹದಿನೈದು ಸಾವಿರ ಒಂದರಿಂದ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದಾರೆ, ವಿದ್ಯಾರ್ಥಿ ವೇತನ ನೀಡಿದ್ದಾರೆ ಸ್ನೇಹಿತರೆ. ಈಗ ಏಳರಿಂದ ಅಂದರೆ ಏನಿದೆಲ್ಲ ಹ ಏಳರಿಂದ ಹನ್ನೆರಡನೇ ತರಗತಿಯವರಿಗೆ ಕೂಡ ಹದಿನೆಂಟು ಸಾವಿರ ಹಣವನ್ನು ನೀಡಿದ್ದಾರೆ ಸ್ನೇಹಿತರೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವಂಥ ದಾಖಲೆಗಳನ್ನು ಸಂಪೂರ್ಣ ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನಿಮ್ಮ ಒಂದು ಪಾಸ್ಪೋರ್ಟ್ ಅಳತೆಯ ಒಂದು ಭಾವಚಿತ್ರವನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಹಿಂದಿನ ವರ್ಷದ ಮತ್ತು ಈಗ ಅಂದರೆ ಹಿಂದಿನ ವರ್ಷದ ಅಂಕಪಟ್ಟಿ ಅಂದರೆ ಸ್ನೇಹಿತರೆ, ಏನಾದರೂ ಈಗ ಸೆಕೆಂಡ್ ಇಯರ್ ಇದ್ರಂದರೆ ನೀವು ಫಸ್ಟ್ ಪಿ ಯು ಸಿ ಅಂದರೆ ಈಗೇನಿದೆಲ್ಲ ಅಂಕಪಟ್ಟಿಗಳನ್ನು ಕೂಡ ತೆಗೆದು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತು ವೋಟರ್ I D ಇರಬೇಕಾಗುತ್ತೆ, ಚಾಲನಾ ಇರಬೇಕಾಗುತ್ತೆ ಸ್ನೇಹಿತರೆ, ವೋಟರ್ I D ಚಾಲ್ತಿ ಇರಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಈಗ ಅಂದರೆ ಏನಿದೆಲ್ಲ ಶುಲ್ಕ ರಸೀದಿ ಮತ್ತು ಪ್ರವೇಶ ಪತ್ರ ಸ್ನೇಹಿತರೆ, ಸಂಸ್ಥೆಯ ಗುರುತಿನ ಚೀಟಿಯನ್ನು ಕೂಡ ತೊಗೊಂಡು ಹೋಗಬೇಕಾಗುತ್ತೆ. ನೀವು ಪ್ರಮಾಣ ಪತ್ರವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇರೋದಂತಕ್ಕಂಥ ಒಂದು ಪ್ರಮಾಣ ಪತ್ರವನ್ನು ಒಯ್ಯಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಒಯ್ಯಬೇಕಾಗುತ್ತೆ. ಮತ್ತು ಅಂದರೆ ಕೆಳಗೆ ನೀಡೋದು ಅಂದರೆ ಏನಾದರೂ ಅಂದರೆ ಸ್ನೇಹಿತರೆ, ಕುಟುಂಬ ವೈಯಕ್ತಿಕ ಬಿಕ್ಕಟ್ಟಿನ ಪುರಾವೆಯನ್ನು ಅನ್ವಯಿಸಿದ್ದರೆ ಕೂಡಲೇ ಅನ್ವಯಿಸಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಅಂದರೆ ಕೊನೆಯ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಮತ್ತೆ ಸಿಗೋಣ ಮತ್ತೊಂದು ಹೊಸ ಅಪ್ಡೇಟ್ ನ್ಯೂಸೊಂದಿಗೆ. ಹೆಚ್ಚಿನ ಮಾಹಿತಿಗಾಗಿ Kannada update news channel subscribe ಮಾಡ್ಕೊಳ್ಳಿ.